ಆಗಿಲ್ಲ ನಾವು.
ಯಾಕೆ ಬಾವ?
ಶಾಸನ ಶಿಕ್ಷೆ ಕೊಡಬಹುದು ಅಷ್ಟೆ.
ಹೋ ಹೋ, ಸರಿ ಭಾವನೆ, ಆಯ್ತು ಭಾವನೆ.
ನಮ್ಮಲ್ಲಿಯ ಪದ್ಧತಿಯೇ ಹಾಗೆ. ಹಾಗಾಗಿ ವಂಚಿಸುತ್ತಿರುವಂತಹ ಇವರಿಗೆ ಶಿಕ್ಷೆ ಆಗಬೇಕಾ ಬೇಡವಾ?
ಹಾ, ಆಗ್ಲೇಬೇಕು.
ಏಯ್, ಪ್ರಪಂಚದ ಬೆಳಕನ್ನ ಇವರು ಕಾಣಕೂಡದು ಅಂತಾದ್ರೆ ಹಾಕು ಸೆರೆಮನೆಗೆ.
ಅದಕ್ಕೆ ಹ್ಮ್ ಅಡ್ಡಿಲ್ಲ.
ಏಯ್, ಕಾಡಿನ ಜನರು ಯಾವತ್ತಿದ್ರೂ ಅಪಾಯಕಾರಿಗಳು.
ಓ ಸರಿ.
ಅದಕ್ಕಾಗಿ ಒಂದೇ ಕೋಣೆಯಲ್ಲಿ ಹಾಕುದು ಬೇಡ, ಪ್ರತ್ಯೇಕವಾದ ಕೋಣೆ ಗೊತ್ತಾಯ್ತಲ್ಲ.
ಹಾ, ಮತ್ತೆ ಸರಿ ಬಾವ.
ಸೂರ್ಯ ಸೇನಾ.
ಏಯ್, ನಿನಗೆ ಮತ್ತೆ ಪ್ರತ್ಯೇಕವಾಗಿ ಹೇಳ್ಬೇಕಾ?
ನನ್ನ ಕೋಣೆ ಯಾವ್ದು ಹೇಳಿ ಸ್ವಾಮಿ?
ನಿನಗೆ ಹವಾ ನಿಯಂತ್ರಿತ ಕೊಠಡಿ.
ಅದ್ರಲ್ಲಿ ನಾ ಮಲ್ಕೊಂಡ್ರೆ ನೀವು ಹೊರಗೆ ಮಲಗ್ತೀರ?
ಇಲ್ಲ, ನನಗೆ ಬೇರೆ ಸ್ಥಳ ಉಂಟು.
ನಂಗೆ ಅದೆಲ್ಲ ಬೇಡ, ಒಂದು ಯಾವ ಕೋಣೆ ಅಂತೇಳಿ ನಾನೇ ಹೋಗಿ ಕೂತ್ಕೊಂಡು ಬಿಡುತ್ತೆ. ಎಷ್ಟೇ ಹೇಳಿದ್ರು ಹೇಗೂ ನೀವು ಬಿಡುವುದಿಲ್ಲ.
ಕಳಿಸೋದು ಬಿಡುವುದು ಎಷ್ಟೊತ್ತಿಗೆ ಅಂತ ನಾನು ಹೇಳಿದಾಗ ಆಗ್ಬೇಕು, ಇಲ್ವಾ?
ಅದೇ ಹೇಳಿದ್ನ, ಬೇಡ ಮಾರ್ರೆ, ಅವಳು ಅವಳದೆ ಮತ್ತೇನು ಮಾಡುದು, ನನ್ನ ತಪ್ಪು ಏನೂ ಇಲ್ಲ, ಅವಳು ಮಾತು ಕೇಳ್ಕೊಂಡು ನಾನು ಬಂದು ನಾನು ಸಿಕ್ಕಿ ಬಿದ್ದೆ, ಈಗ ನಂಗೆ ಬೇಕಿತ್ತ ಇದು.
ಇಲ್ಲ. ಏಯ್, ಅಳುದ್ಯಾಕ ನೀನು? ಹ್ಮ್, ತಡಿ ಸ್ವಲ್ಪ ತಡ್ಕೋ. ಏ ಸುಳ್ಳಲ್ಲ, ನೀನು ಯಾರ?
ವಾಸುಕಿ ಅಂತ ನನ್ನ ಹೆಸರು.
ವಾಸುಕಿ.
ಹೌದು, ಏನೋ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದೆ.
ಹಾ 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 ಹಾ, ಹೌದಾ?
ಇವಳನ್ನ ಕೊಟ್ಟು ಬಂದು ನಮ್ಮ ಕತೆ ಈಗಾಯ್ತು.
ಹೋ ಹೋ, ಅದಕ್ಕೆ ಹೇಳ್ತಾ ಇದ್ದೀಯಾ?
ಒಳಗೆ ಹಾಕಿ ಅಂತ ಹೇಳೋದ್ರಲ್ಲ ನಿಮ್ಮ ಹತ್ರ.
ಇಲ್ವಾ? ಇಲ್ಲಿ ನಿನಗೆ ವಿಷಯ ಗೊತ್ತಿಲ್ಲ.
ಹಾ, ಏನು?
ಈ ನನ್ನ ಭಾವ ಇದ್ದಾನಲ್ಲ, ಮಳ್ಳು ಭಾವ ಅವ.
ಹಾ, ಒಳ್ಳೆ ಭಾವನ.
ಮಾತೆ ಅಂತ ನನ್ನ ಭಾವ.
ಅವ್ರು ಯಾರ ಭಾವ? ಸರಿ ಉಂಟು,
ಅದು ನಾನು ಮಳ್ಳು ಅಂತ ಹೇಳುದು ನೀನ?
ನಿಮ್ಮ ಯೋಗ್ಯತೆ ಬೇಕು.
ಹಾ ಹಾ ಹಾ, ವಿಷಯ ಗೊತ್ತುಂಟಾ?
ಹಾ ಹಾ,
ಅವ್ರು ಹೇಳಿದ್ದೇನು, ಪ್ರತ್ಯೇಕ ಪ್ರತ್ಯೇಕ ಕೋಣೆಯಲ್ಲಿ ಹಾಕು ಅಂತ ಹೇಳೋದ್ರು.
ಹೌದು.
ಹ್ಮ್, ಸುಳ್ಳಲ್ಲ, ನಮ್ಮಲ್ಲಿ ಪ್ರತ್ಯೇಕ ಕೋಣೆ ಎಲ್ಲುಂಟು?
ಅಂದ್ರೆ
ಇರುವುದು ಒಂದೇ ಕೋಣೆ.
ಒಂದೇ ಕೋಣೆ.
ಹೌದಪ್ಪ, ನಿಂಗೆ ವಿಷಯ ಗೊತ್ತಾ?
ಹಾ ಹಾ ಹೇಳಿ.
ಪ್ರಾಯಕ್ಕೆ ಬಂದಂತ ಹುಡುಗರು ಹುಡುಗಿಯರು ನಮ್ಮಲ್ಲಿ ಎಷ್ಟು ಜನ ತಪ್ಪು ಮಾಡಿದ್ರು ಗೊತ್ತುಂಟಾ?
ಹಾ ಹಾ, ಹೌದಾ?
ನನ್ನ ಬಾವು ಹೇಳಿದ್ದು, ಬಿಡಬೇಡ ಹಾಕು ಕೋಣೆ ಒಳಗೆ ಅಂತ ಹೇಳಿದ್ರು.
ಹಾ ಹಾ, ಒಂದೇ ಕೋಣೆಗೆ.
ಒಂದೇ ಕೋಣೆಗೆ ಎಷ್ಟು ಜನರು ತೆಗೆದು ಒಂದೇ ಕೋಣೆಗೆ ಹಾಕಿದೆ.
ಹಾ ಹಾ
ಒಂದು ವರ್ಷ ಬಿಟ್ಟು ನೋಡ್ತೇನೆ, ಎಂಟು ಜನ ಮಕ್ಕಳು ಉಟ್ಕೊಂಡ್ರೆ.
ಹಾ,
ಬೋಳು ಅಂದ್ರೆ ಸ್ವಲ್ಪ ಏನಲ್ಲ.
ಯಾರಿಗೆ ಗೊತ್ತುಂಟು? ಕೋಣೆ ಒಳಗೆ ಹಾಕಿದ್ ನೀವೇ ಅಲ್ವಾ? ನಾವು ನೋಡಿದ್ದೇವೆ.
ಹೌದು, ನಾನು ಬೇರೆ ಕೇಳ್ಕೊಂಡು ಹೋಗಿದ್ದೇನೆ, ನೀನು ಮತ್ತೇನಿಲ್ಲ.
ಆ ಕೇಳಿದ್ ನಾನು ಅಷ್ಟೇ. ಅಂದ್ರೆ ನನ್ನನ್ನು ಅದೇ ಕೋಣೆ ಹಾಕುದೆ.
ಹಾ ಹಾ ಹಾ, ಯಾರ ನಿನ್ನನ್ನ ಅದೇ ಕೋಣೆಗೆ ಹಾಕ್ಬೇಕಾ?
ಹಾ, ಹಾಕಬೇಡಿ ಮಾರಾಯರೆ. ಅಲ್ಲ, ನೀವ್ಯಾರು?
ನನ್ ಪರಿಚಯ ಆಗ್ಲಿಲ್ವಾ?
ಹಾ ಹಾ ಹಾ,
ನಾನೇನು ಗೊತ್ತಾಗ್ಲಿಲ್ವಾ? ವೈಕುಂಠ್, ವೈಕುಂಠ್.
ಯಾವಾಗ
ಯಾವ್ದು?
ನಿಮ್ದು ವೈಕುಂಠ ಅಂದ್ರಲ್ಲ, ಊಟ ಮಾಡ್ಕೊಂಡೇ ಒಳಗೆ ಹೋಗ್ಬಿಡ್ತು ಬಂದಿತ್ತು.
ಹೌದಾ, ನನ್ನದು ವೈಕುಂಠ ಅಂತ ಹೇಳ್ದ.
ಹೌದಾ?
ನನ್ನ ಹೆಸರು ವೈಕುಂಠ.
ನಿಮ್ಮ ಹೆಸರು ವೈಕುಂಠನ?
ಹಾ ಹಾ ಹಾ, ಭಾವ ಮಂತ್ರಿಗಳು.
ನೀವು ಅವರ? ಅವರು ಇಲ್ಲಿಯ ಉಗಿರಿ ಮುಖಕ್ಕೆ
ಯಾಕೆ ಹೋಗ್ಬೇಕಾ ಮತ್ತೆ?
ನಿಮಗೆಲ್ಲ ಅವರಿಗೆ ನೀವು ನೋಡ್ಲಿಕ್ಕೆ ಹೇಗಿದ್ರಿ?
ಯಾಕೆ?
ಏನು ಅಂದ ಏನು ಚಂದ ವೈಕುಂಠ, ಏನು ಅಂದ ಏನು ಚಂದ, ಏನು ಅಂದ ಏನು ಚಂದ ವೈಕುಂಠ, ನಿನ್ನ ವೈಕುಂಠ ನಿನ್ನ ವೈಕುಂಠ ಸಮರಾಗ್ನಿ.
ಅದೇ ಅದೇ ಅದು ಒಂದು ಕಾಯ್ತಾ ಇದ್ರಿ ಈಗ ನೀವಲ್ಲ.
ಹದಿನೈದು ದಿನ ಹೋಗ್ಲಿ ಎಲ್ಲ ಮಾಡಿಸಿ ಬಿಡುವ ನಿನಗೆ.
ಓ, ಕಾಲ್ ಸರಿ ಆಗ್ಬೇಕಲ್ಲ,
ಪಿಂಡ ಪ್ರದಾನ, ತಿಲಹೋಮ ಎಲ್ಲ, ಶ್ರವಣಾರಾಧನೆ ಎಲ್ಲ ಮಾಡಿಸ್ಬಿಟ್ಟು.
ಕಾಲ್ ಸರಿ ಆದ್ಮೇಲೆ ಮಾಡಿಸೋದದು.
ಹೌದಾ? ಅದು ಹದಿನೈದು ದಿನ.
ನಿಮ್ಮ ಕಾ ಹೌದು, ನಿಮ್ಮ ಕಾಲ್ ಸರಿ ಆಗ್ತದೆ ಅಂತ ಹೇಳಿದ್ಯಾರ?
ಹಾಂ ಡಾಕ್ಟ್ರೆ.
ನಾನು ಶಾಪ ಕೊಡ್ತೇನೆ, ನಾನು ಶಾಪ ಕೊಡ್ತೇನೆ.
ಏನು ಚಂದ ಏನು ಅಂದ ವೈಕುಂಠ, ನೀನೇ ರಾಜ ನಾನೇ ಮಂತ್ರಿ ವೈಕುಂಠ, ನೀನೇ ರಾಜ ನಾನೇ ಮಂತ್ರಿ ವೈಕುಂಠ. ಏನು ಅಂದ ಏನು ಚಂದ ವೈಕುಂಠ, ನೀನೇ ರಾಜ ನಾನೇ ಮಂತ್ರಿ ವೈಕುಂಠ. ವೈಕುಂಠ.
ವೈಕುಂಠ
ಅದು ಬಿಡಿಸುವುದು ಯಾಕೆ? ವೈಕುಂಠ ಸಾಕು, ವೈಕುಂಠ ಅಂತ.
ಕುಂಟ್ ವಹಿ ವೈಕುಂಠ.
ಹಾ, ಕುಂಟು ಹೋಯ್ ನೀನು. ಹಾ,
ವೈಕುಂಠದವರೇ, ನಿಮ್ಮ ಬಗ್ಗೆ ಬಹಳ ಹೆಮ್ಮೆ ಆಗ್ತಾ ಉಂಟು.
ಯಾಕೆ?
ನಿಮ್ಮ ಬಾವ ಹೇಳಿದ ಆಜ್ಞೆ ಸೆರೆಮನೆ ಹಾಕು ಅಂತೇಳಿ, ಆದ್ರೂ ನೀವು ಕರುಣೆ ತೋರಿಸಿ ನನ್ನ ಮಾತಾಡಿಸ್ತಾ ಇದ್ದೀರಿ.
ಹ್ಮ್ ಹಾ, ಹೌದೌದು.
ಈಗ ಅನಿಸುವುದು ನನಗೆ ನಿಜವಾಗಿ ಮಂತ್ರಿ ಅವರಾಗ್ಬೇಕಾದ್ದಲ್ಲ, ಮಂತ್ರಿ ನೀವಾಗ್ಬೇಕು.
ಏನು ಮತ್ತೆ? ಆ?
ಅದು ಕಾರಣ ಏನು ಗೊತ್ತುಂಟ?
ಏನಪ್ಪ?
ಎಷ್ಟು ಚಂದ ಆ ನಿಮ್ಮ ಜೇನುಗೂಡಿನ ಗೂಡಿನ ತಲೆ, ಕುರಿ ಗಡ್ಡ, ಮಣ್ಣು ಕೂಡ ಮೀಸೆ, ಉಟ್ಟಂತ ಉಡುಪು ಪರ್ಯಾಯ ಸರಿ ಉಂಟು,
ಹಾ ಹಾ, ಹೇಳ ಹೇಳ. ಪರ್ಯಾಯ ಇದೆಲ್ಲ ಪರ್ಯಾಯ,
ಪರ್ಯಾಯ ವ್ಯವಸ್ಥೆ ಇಲ್ಲ ಅಂತ ಅಷ್ಟು.
ಇದಕ್ಕಿದೇ ಸರಿ ಅಂತ.